ನಿಲ್ಲುತ್ತ ನಡೆಯುತ್ತ ಚಂದ್ರ ಚಕೋರಿಯು ರಂಗ ವಿಲಾಸಿಯು ತಾರಕಲಾಪವು ವಿನೋದವು. ಬಂದಳು ಆಹ ಬಂದಳು ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದು ಈ ದೇಶ,
ಹಾ, ನಮ್ದಿದೆ ದೇಶ.
ನಮ್ಮದು ಈ ದೇಶ ಅಲ್ಲ,
ಗೊತ್ತಾಯ್ತು ನೀನೊಂದು ಪರದೇಶ ಅಂತೇಳಿ.
ನಮ್ಮದು ವಿದೇಶ, ಡ್ಯಾಂಪ ದೇಶ, ಡ್ಯಾಂಪ ದೇಶ.
ವಿದೇಶ. ಯಾವ್ದ? ಡ್ಯಾಂಪ ದೇಶ.
ಅಲ್ಲಿಯ ರಾಜಕುಮಾರಿ ನಾನು.
ರಾಜಕುಮಾರಿ.
ನಮ್ಮ ಅಪ್ಪ ಅಪ್ಪ ಟೋಂಪ, ಅಮ್ಮ ಭೀಪ.
ಅಪ್ಪ ಅಪ್ಪ ಟೊಂಪ, ಎಂತ ಎಂತ ಎಲ್ಲ ಪೊಂಪಂಸ್ ಅಂತಲ್ವೇನೆ?
ಆ ನನ್ನ ಹೆಸರು ಕಿಸುವ.
ಹಾ, ಎಂತ ಕೀಸುದು?
ಅದ್ ನೀವು ಹಾರಿಕಾವು ಕಿಸು.
ಹಾ, ಅದೆಲ್ಲ ಬಿಟ್ಟು ಎಷ್ಟು ವರ್ಷ ಆಯ್ತು?
ಅದು ಅಲ್ಲ, ಕಿಸುವ.
ಹಾ, ಕಿಸುವ.
ಆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಹಾ, ಸುಳ್ಳಲ್ಲ, ಯಾಕೆ ಬಂದೆ?
ನಿಮ್ಮ ನಾಡಿನಲ್ಲಿ ನೋಡಲಿಕ್ಕೆ ಬಹಳ ಒಳ್ಳೆ ಒಳ್ಳೆ ವಸ್ತು ಎಲ್ಲ ಉಂಟು, ಅದಕ್ಕೆ ಇಲ್ಲಿಗೆ ಬಂತು.
ಹೌದಪ್ಪ, ಇದು ನಿತ್ಯ ನೂತನ. ಒಳ್ಳೇದು.
ಹಳೆಯ ದೇವಸ್ಥಾನ, ಹಳೆಯ ಆಭರಣ ಇದೆಲ್ಲ ನೋಡಲಿಕ್ಕೆ ಬಂತು.
ಹಾ, ಹೌದಾ?
ನೀವು ಇದು ಮಾಡುವವರಲ್ಲ,
ಇಲ್ಲ, ಅದು ಮಾಡೋದಿಲ್ಲ, ಅದು ಮಾಡೋದಿಲ್ಲ.
ಅದು ಅಲ್ಲ. ಆಡಿ ಒಳಗೆ ನೀವು
ಓ, ಹಾಡು ಹೇಳೋದು, ತಾಳ ಹಾಕೋದು.
ಆ ನಿಮ್ಮ ಗಾನವನ್ನು ಕೇಳಿ ನಾನು ಪುಳಕಿತ ಆಯಿತು.
ಪುಳಕಿತ.
ಆ ನಿಮ್ಮ ಅಭಿಮಾನಿ,
ಹಾ, ನಮ್ಮ ಅಬ್ಬಿ
ನಿಮ್ಮ ಅಭಿಮಾನಿ.
ಅಭಿಮಾನಿ.
ಹೌದು, ನೀವು ನಮ್ಮ ದೇಶಕ್ಕೆ ಒಮ್ಮೆ ಬನ್ನಿ.
ಹಾ, ಅಯ್ಯೋ, ನೀನು ಕರುವಾಗ ಬರ್ದೇ ಇರ್ತೇವ.
ಬರ್ಲಿಕ್ಕೆ ನಿಮಗೆ ದಾರಿ ಖರ್ಚಿಗೆ ಹಣ ಬೇಡ.
ನಾವು ಧರ್ಮ ಕರ್ಕೊಂಡು ಹೋಗಿ ನಮ್ಮ ಚಿಕ್ಕಪ್ಪಯ್ಯನವ್ರ.
ಆ ಅದಕ್ಕಾಗಿ ನಿಮ್ಮ ಅಭಿಮಾನಿಯಾಗಿ ನಿಮಗೇನನ್ನು ಕೊಡಲಿ?
ಹಾ, ಅದೆಲ್ಲ ನಾವು ಕೇಳಿ ಕೊಡ್ತೇನೆ, ಪಡೆಯುತ್ತೇನೆ.
ನಮ್ ನಮ್ಮ ಲೆಕ್ಕದಲ್ಲಿ ನಿಮಗೊಂದು ಬಂಗಾರದ ಉಂಗುರ ಇಟ್ಟುಕೊಳ್ಳಿ.
ಏ ದೇವ್ರೆ, ಬಂಗಾರ ಬಂಗಾರ
ಕೊಡುವುದು ಹೌದು, ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲಲ್ಲ.
ಜಾಗ ಮಾಡ್ಕೊ.
ಆ, ಇನ್ನು ಜಾಗವೇ ಮಾಡ್ಬೇಕು. ಹಾ,
ಹಾ,
ಓ ಮುದಲೆ, ಆ ನಿಮಗೊಂದು ಬಂಗಾರದ ಉಂಗುರ ಇಟ್ಟುಕೊಳ್ಳಿ.
ಮುದ್ದಳೆ ಅಲ್ಲ, maddale. ಯಾವ ಕೋಳಿ
ಊರುಕೊಳ್ಳಿ, ಇಟ್ಟುಕೊಳ್ಳಿ.
ಇಟ್ಕೊಳ್ಳಿ. ಕದ್ದಿಯ ಏತಕ್ಕೆ ನೀನು ಈ ಮುದ್ದೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ, ಬರುತ್ತೆನ್ನ ಮನವಸಿ ಎಳೆವೆ, ಮುಂಡಾಡಿ ಎಳೆವೆ, ಕೊಟ್ಟು ಮುಂಡಾಡಿ ಎಳೆವೆ.
ಒಂದು ಆಡಿ ಆ
ಆ ಎತ್ತದೆ.
ಇದು
ಆ ಆ
ಏನೋ ಕೋಳಿಯಾಗಿ ಮಾಡ್ತಾ ಇದ್ದೆ ಅಂತಲ್ಲ,
ಒಳ್ಳೆ ಮೊಟ್ಟೆ ಇಡು ಕೋಳಿ ಹಾಕ್ಬಿಡ್ತೆ.
ಪಕ್ಕದಲ್ಲಿ ಹುಂಜ ಉಂಟಲ್ಲ.
ಹೇಗುಂಟು ಹೇಗುಂಟು ಹುಂಜ?
ಆ ಇದು ಬಿಗಿ ಉಂಟು ಹುಂಜ, ಹೆಂಟೆ ಹುಡುಕ್ತಾ ಉಂಟು ಹುಂಜ.
ನಮ್ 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 ನಮ್.
ಅಯ್ಯಪ್ಪ, ನೀನು ಇನ್ನು ಬರುವಾಗ ಒಂದು ಕಬ್ಬಣ ತುಂಡು ಕೊರ್ಲಿ ಕಟ್ಕಪ್ಪ, ಮತ್ತೆ ತಾಗಿಸಿ ತಾಗಿಸಿ ನೋಡಿ.
ಬಾಂಗ್ ಬಾಂಗ್ ಬಾಂಗ್
ಭಾಗವತರು,
ಮೆಟ್ಲು ಮೆಟ್ಲು ಚುಂಡ ಚುಂಡ.
maddale, chande.
ಹಾ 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 ಒಯ್ಕ್
ಸುಳ್ಳಲ್ಲ, ನೀ ಯಾರ? ನಮ್ಮ ಪುಣ್ಯ ಅಷ್ಟಾರು ಗೊತ್ತಲ್ಲ, ನೀ ಕೊಟ್ಟ. ಹಾಂ, ಎಂತ?
ಭಗವತ್ರೆ, ಇಲ್ಲಿ ನೋಡುದೆಂತ ಅಲ್ಲಿ ನೋಡಿ ಭಗವತ್ರೆ. ಅಯ್ಯಪ್ಪ
ಹೇ, ನಾನು ನೋಡಿ ಆಯ್ತಾ. ಹಾಂ,
ಏನ್ ಚಂದ ಮಾರ್ರೆ ಅಯ್ಯಪ್ಪ.
ಏ ಅವಳು ಸುದ್ದಿಗೆ ಹೋಗ್ಬೇಡ ಮರೆ, ಅವಳು ಇಲ್ಲಿ ಹುಡುಗಿ ಅಲ್ಲ, ವಿದೇಶದ ಹುಡುಗಿ.
ಯಾಕೆ ಮತ್ತೆ ಹಾ
ನಾಳೆ ಏನಾದ್ರು ಹೆಚ್ಚು ಕಡಿಮೆ ಮಾಡಿ ನಿನ್ನ ತಗೊಂಡು ಒಳಗೆ ಹಾಕಿದ್ರೆ ಮತ್ತೆ ನಮಗೂ ಒಂದು ಜನ ಇಲ್ಲ.
ಅಲ್ಲಿ ಊಟ ಧರ್ಮ ಕೊಡ್ತೀರಾ?
ಇಲ್ಲೆಲ್ಲ ಧರ್ಮ ಕೊಡ್ತರು, ಎಲ್ಲಿ ಮರೆ ಸತ್ತವ ಮರೆ ಅವರು ಹೋಗಿ ಯೋಚನೆ ಮಾಡ್ತೀಯ.
ಹಾ ಹಾ ಇದೆಂತ ವಿದೇಶದ ನಿಮ್ಗೆ ವಿಷಯ ಗೊತ್ತಿಲ್ಲ ಭಗವತ್ರೆ.
ಹೌದು, ಎಂತ
ಈ ಕಡೆದೆಲ್ಲ ನೋಡಾಯ್ತು, ಆ ಕಡೆದು ನೋಡ್ರಾಗ
ಅದು ಜೀವಮಾನ ಪೂರ್ತಿ ಅದರಲ್ಲಿ ಕಳ್ಕೊಂಡಿಯಲ್ಲ ಮರೆ. ನನಗೆ ಗೊತ್ತಿಲ್ಲ, ಅಪ್ಪಯ್ಯ ಆದ್ರೆ ನಾನಿಲ್ಲ.
ಅದೆಲ್ಲ ತೊಂದ್ರೆ ಇಲ್ಲ.
ಎಂತ ಮಾಡ್ತೀಯ?
ಮಾತಾಡ್ತು ಅಂತ ಬಿಡುದು.
ಹೌದು, ಎಂತ ಮಾಡ್ತೀಯ ಈಗ?
ಹೌದೌದು. ಈಗ ಅಲ್ಲಿ ನೀವೊಂದು ಬಾಯಿ ಹಾಕಿ ಏನಾದ್ರು ಸುಧಾರಿಸ್ಕೊಳ್ಳಿ.
ವಿದೇಶಿ ಹುಡುಗಿ ಬಾರೆ ಸ್ವದೇಶಿ ಹುಡುಗನು ತಿನ್ನದ ತಗತ ದಿನ್ನದೈ ತಗತ ದಿನ್ನದ ತಗತ ದಿನ್ನದೈ. ವಿದೇಶಿ ಹುಡುಗಿ ಬಾರೆ ಸ್ವದೇಶಿ ಹುಡುಗನ, ವಿದೇಶಿ ಹುಡುಗಿ ಬಾರೆ ಸ್ವದೇಶಿ ಹುಡುಗನ. ಕೂದಲು ಕೆಂಪು ಕಂಠವು ತಂಪು, ಕೂದಲು ಕೆಂಪು ಕಂಠವು ತಂಪು, ಮೋದದಿ ಬಾ ಚಿನ್ನ ಬಾಬಾ ಬಾಬಾ ಮೋದದಿ ಬಾ ಚಿನ್ನ. ಕೂದಲು ಕೆಂಪು ಕಂಠವು ತಂಪು, ಮೋದದಿ ಬಾ ಚಿನ್ನ.
ನೀ ಇಷ್ಟೇ ಮಾಡ್ತಿತ್ತು ನಂಗೆ ಗೊತ್ತುಂಟು. ನಾ ಜಾಗ್ರತೆ ಮಾಡ್ಕೊಂಡೆ, ಒಂದ್ ಕಣ್ಣು ಭಾಗವತರ ಮನೆಗೆ ಹಾಕೆ ನಾನು. ಮತ್ತೆ ಎಲ್ಲಿಂದ ದಾರಿ?
ಹಾ
ಏ ನೀನು ಆಚೆ ಹೋಗು, ನೀನು ಮೇಟಿಕೊಂಡು ಬಂತಲ್ಲ.
ಹಾ ಮೇಟಿಕೊಂಡಲ್ಲ, ಮೆಟ್ಟಿಕೊಂಡು.
ನೀನು ಒರಿಸ್ಸಾ, ಇಲ್ಲಿ ಒರಿಸಬೇಡ.
ಅಲ್ಲಪ್ಪ, ನಾ ಇಲ್ಲೇ ಅವನೇ, ನಂದು ಇಲ್ಲಿಂದನೇ ಪ್ರಾರಂಭ.
ಆ ಏ ಅವಳೆ ಇವಳೆ ಅಲ್ಲ, ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ಇದು ಇವಳ. ನೀನ್ ಯಾರು? ನಿನ್ನ ಹೆಸರೇನು? ಹೌದಾ?
ಡ್ಯಾಂಪ ದೇಶ, ಡ್ಯಾಂಪ ದೇಶ.
ದ್ಯಾಂಪ ದ್ಯಾಂಪ ದೇಶ. ಹಾ.
ನಮ್ಮ ಅಪ್ಪ ಅಪ್ಪ ಕಂಪ ಅಮ್ಮ ಪಿಂಪ ಆ ನೀನು ಗಣಕಂಪ.
ಅಪ್ಪ ಅಪ್ಪ ಠೋಪ ಅಮ್ಮ ಪೀಪ ಅಜ್ಜ ಹೆಂಪ. ಅಲ್ಲ, ಹೊಂದಾಣಿಕೆ ಅಂದ್ರೆ ಹಾಗೆ ಅಲ್ವೇನು?
ಅದು ಅಲ್ಲ, ನನ್ನ ಹೆಸರು ಕಿಸುವಾ.
ಹಾ ಹಾ ಹಾ. ಓ ಅಡ್ಡಿಲ್ಲ ಅಡ್ಡಿಲ್ಲ.
ಕಿಸುವಾ ಕಿಸುವಾ.
ಎಂತ ಎಂತ ಎಂತ
ಅದ ವಿದೇಶದ ಭಾಷೆ, ನೀನು ಬಂದ್ರೆ ಮಾತ್ರ ಮಾತಾಡು, ಇಲ್ಲಾಂದ್ರೆ ಹೊಡ್ತ ತಿಂತ್ಯಾವ.
ಹೌದು ಮಾರೆ. ನಮ್ಮ ಸಾಮಾಜಿಕ ಕಾಪಾಡ್ತದೆ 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 ಗೋಲಿ ಬಜಿ ಕಾಪಾಡ್ತದೆ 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 ಅಪ್ಪಡ ಸಾಕ ಪಡೆದ ಗೋಲಿ ಬಜಿ ಏಡ ಕಾಪಾಡ್ತದೆ.
ನಾ ಹೇಳಿದೆ ಹೌದಾ, ಬಂದ್ರೆ ಮಾತ್ರ ಮಾತಾಡಂದೇಳಿ. ಹೇಗಿತ್ತಾ?
ಇದು ಬೀಗು ಇತ್ತು ಭಾಗವತ್ರಿ. ಅಪ್ಪ
ಅಲ್ಲ, ಇದು ನೂರಕ್ಕೆ ನೂರು ಹೆಣ್ಣು ಹೌದನ?
ನಂಗೆ ಯಾಕೋ ಸಣ್ಣ ಅನುಮಾನ ಭಾಗವತ್ರಿ. ಅದು ನೋಡ್ಲಿಕ್ಕೆ ಚಂದ ಬಿಡ, ನೋಡ್ಲಿಕ್ಕೆ ಚಂದ ಇಲ್ಲ, ಒಂದ್ ಕೈ ನೋಡುದು ನೋಡುದೆ.
ಅದರ ಸುದ್ದಿ ಬೇಡ, ಬಿಟ್ಟು ಬಿಡು.
ಇದು ನಾ ನಾನು ನಿನ್ನಲ್ಲಿ ಒಂದು ವಿಷಯ ಹೇಳ್ಬೇಕು ಅಂತ ಬಂದೆ.
ಏಳು ಏಳು
ನಾನು ನಿನ್ನನ್ನು ನೋಡಿದ್ನಾ?
ಹಾ ಹಾ
ನಾನು ನೋಡಿದಾಗ ನಿನ್ನನ್ನೇ ನಾನು ಮದುವೆ ಆಗ್ಬೇಕೆನ್ನುವುದಾಗಿ ಆಸೆ ಹೊತ್ತಿದ್ದೇನೆ. ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ.
ಓಹೋ, ಹಾ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೆ, ಮದುವೆ ಆಗಬೇಕು.
ನಾನು ಮದುವೆ ಆಗೋದಕ್ಕೂ ಒಪ್ಪಿಗೆ. ಹೌದು. ಹ್ಮ್
ಪರದೇಶಿ ಹುಡುಗ ಬಾಬಾ, ಕರಿಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಪರದೇಶಿ ಹುಡುಗ ಬಾಬಾ, ಕರಿಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿಬಣ್ಣ ಕರಿಯಣ್ಣ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ.
ನಾನು ನೀನು ಮದುವೆ ಆಗ್ತಿ, ನಾನು ವಿದೇಶದವಳು, ನೀನು ಈ ದೇಶದವ, ನಾವಿಬ್ಬರು ಮದುವೆ ಆದ್ರೆ ಅದು ಮಿಶ್ರ ತಳಿ ಆಗುದಿಲ್ಲ.
ಹೌದೌದು. ಹಾ ಹಾ ಅದು ಒಂದು ಯಾವ ತೋಳಿ ಆಗ್ತದೆ ಅಂತ ನೋಡೇ ಬಿಡುವೆ ಇಬ್ರು ಸೇರಿ. ಹಾ ಹಾ
ಆದ್ರೂ ತೊಂದರೆ ಇಲ್ಲ. ಮದುವೆ ಆಗ್ಬೇಕು ಅಂತ ಆದ್ರೆ ಒಂದು ಕೆಲಸ ಮಾಡಬೇಕು.
ಹಾ ಏನ್ ಮಾಡ್ಬೇಕು ಹೇಳು?
ನನಗೆ ಹಳೆಯ ಆಭರಣ ಬೇಕು, ಹಳೆಯ ವಸ್ತು ಬೇಕು, ಇದೆಲ್ಲ ಕೊಡಿಸಬೇಕು.
ಹಾ ಹಾ ಹಾ
ನಾನು ಹಣ ಕೊಡ್ತೇನೆ.
ಹಣ ಅಲ್ವೇ ಹಣ, ಇದು ಹಳೇದು.
ಹಾ, ಅದೇ.
ಹಾ, ಹಳೆ ಕಡುಕಲ್ಲು ಉಂಟು, ಅದು ಕೊಡುವುದಾ?
ಅದು ನೀನು ಕಡಿ.
ಇದು ಎತ್ತಿನ ಗಾಡಿ ಚಕ್ರ ದೊಡ್ಡದು.
ಅದು ಬೇಡ, ಹಳೆಯ ಆಭರಣ ಬೇಕು.
ಸತ್ಯ ಹೇಳ್ಬೇಕಾ, ನೀನು ಕೊಡುವಂತ ವಸ್ತು ನನ್ನಲ್ಲಿ ಯಾವುದೂ ಇಲ್ಲ.
ಹಾ ಹಾ,
ಹಾಗಂತ ಇದ್ದವರು ಒಬ್ಬರಿದ್ದಾರೆ, ಅವರನ್ನು ತೋರಿಸಿದ್ರೆ ಹೌದಲ್ಲ?
ಹಣ ಕೊಡ್ತೇನೆ, ಹೇಳು ಹೋಗುವ.
ಬಾ ಹೀಗೆ.